ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಹೇಗೆ ಬಂದಿದೆ ಅಂತ ಒಂದು ಸತಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಇವತ್ತು ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಹುಣ್ಣಿಮೆ ನಾಳೆ 12ನೇ ತಾರೀಕು ಹುಣ್ಣಿಮೆ ಇದೆ, ಅದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ವಿಡಿಯೋ ಇವತ್ತು ನಾಳೆ ಹುಣ್ಣಿಮೆ ಇರೋದ್ರಿಂದ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಎಷ್ಟು ಜನ ನೋಡ್ತಾರಪ್ಪ ಗೊತ್ತಿಲ್ಲ, ನೋಡಿರೋರಿಗೆ ತಿಳ್ಕೊಳ್ಳಿ ಇದ್ರ ಬಗ್ಗೆ. ಈ ಸ್ನಾನ ಮಾಡ್ತೀವಲ್ವ, ಇವಾಗ ನಾಳೆ ಹುಣ್ಣಿಮೆ ದಿವಸ ನಾವು ಹೆಂಗೂ ಮನೆಯೆಲ್ಲ ಕ್ಲೀನ್ ಮಾಡಿ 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 ವಾರ ಅಂತೂ ಮಾಡೇ ಮಾಡ್ತೀವಿ. ಮಾಡುವಾಗ ಸ್ನಾನ ಮಾಡಬೇಕಾದ್ರೆ ನಿಮಗೆ ದೃಷ್ಟಿ ಹೋಗಬೇಕು ಅನ್ನೋದಿದ್ದರೆ, ದೃಷ್ಟಿಯಾಗಿದೆ ತುಂಬ, ಏನಪ್ಪ ಮನೇಲಿ ಯಾವಾಗಲೂ ದೃಷ್ಟಿ ಆಯ್ತಾನೇ ಇರುತ್ತೆ, ಗೊತ್ತಾಗುತ್ತಲ್ವ ದೃಷ್ಟಿ ಆದರೆ ನಮ್ಮ ಮನೇಲಿ ಏನೇನು ಪ್ರಾಬ್ಲಮ್ಗಳಾಗುತ್ತೆ ಅಂತ. ಆಗ ಈ ಸಾಸಿವೆ ಇದೆಯಲ್ಲ, ಅದನ್ನು ಸ್ನಾನ ನೀರಿಗೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಇದನ್ನು ಹಾಕ್ಬಿಟ್ಟು, ಬಿಳಿ ಸಾಸಿವೆ ಅಂತ ಸಿಗುತ್ತೆ, ಬಿಳಿ ಸಾಸಿವೆ, ಅರಶಿನ ಸಾಸಿವೆ, ಏನೇ ಪಂಚರ್ ಅಂಗಡಿಗಳಿಗೆ ಹೋಗಿ ಕೇಳಿದ್ರೆ ಕೊಡ್ತಾರೆ, ಆಯಿತಾ. ಅದನ್ನು ಒಂದು ಸ್ಪೂನಷ್ಟು ಸ್ನಾನದ ನೀರೊಳಗೆ ಹಾಕ್ಬಿಟ್ಟು ಸ್ನಾನ ಮಾಡಿ. ಅಕಸ್ಮಾತು ನಿಮಗೆ ಬೇರೆ ಸಾಲದ ಬಾಧೆ, ಸಾಲ ಏನಾದ್ರು ತುಂಬ ಜಾಸ್ತಿ ಇದೆ, ಸಾಲ ತೀರಬೇಕು, ಆ ಥರ ಏನಾದ್ರು ಇದ್ದರೆ ಈ ಹಾಲನ್ನು ಹಾಕ್ಬಿಟ್ಟು ನೀವು ಸ್ನಾನ ಮಾಡಿ, ಆಯಿತಾ. ಹಾಲು ಹಾಕ್ಬಿಟ್ಟು ಸ್ನಾನ ಮಾಡಿ. ಆಮೇಲೆ ದೃಷ್ಟಿಗೆ ಸಾಸಿವೆ ಮತ್ತು ಸಾಲಕ್ಕೆ ಹಾಲು, ಆಯಿತಾ. ಮತ್ತು ಸೋಲು, ಎಲ್ಲದಕ್ಕೂ ಸೋಲು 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 ಆ ಥರ ಇರುತ್ತೆ ನೋಡಿ. ನಾವೆಲ್ಲಾದರೂ ಹೋದರೆ ಏನಾದ್ರು ಕೆಲಸ ಮಾಡಬೇಕು ಅಂದ್ಕೊಂಡು ಹೋಗಿರ್ತೀವಿ, ಆದರೆ ಆ ಕೆಲಸ ಆಗೋದೇ ಇಲ್ಲ. ಏನಪ್ಪ ಮಾಡೋದು ಅಂದ್ಕೊಂಡು ತುಂಬಾ ಇದು ಮಾಡ್ತೀವಿ. ಆ ಥರ ಪ್ರಾಬ್ಲಮ್ ಏನಾದ್ರು ಇದ್ದರೆ, ಇವಾಗ ಎಲ್ಲಾದ್ರು ಕೆಲಸ ಸಿಗ್ತದೆ, ಕೆಲ್ಸಕ್ಕೆ ಟ್ರೈ ಹೋಗ್ತಾಯಿದ್ದೀವಿ ನಾವು, ಇಂಟರ್ವ್ಯೂಗೆ ಹೋಗ್ತಾಯಿದ್ದೀವಿ ಅಂದ್ಕೊ ಹೋಗ್ತೀವಿ, ಆದರೆ ಆ ಇಂಟರ್ವ್ಯೂ ಕ್ಯಾನ್ಸಲ್ ಆಗಿಬಿಡುತ್ತೆ. ಇಲ್ಲ ಬೇರೆ ಒಂದು ಹೆಣ್ಣು ನೋಡೋಕ್ಕೋ ಒಂದು ಏನಕ್ಕೋ ಹೋಗ್ತೀವಿ, ಅದು ನೋಡಿದ್ರೆ ಕ್ಯಾನ್ಸಲ್ ಆಗಿಬಿಡುತ್ತೆ. ಈ ಥರ ಪದೇ ಪದೇ ಮತ್ತೆ ಮತ್ತೆ ನಮ್ಗೆ ಅದ್ರ ಮೇಲೆ ಇದಾಗ್ತಾ ಇರುತ್ತಲ್ಲ ಅವ್ರುಗಳು. ಈ ಇದಿದೆಯಲ್ಲ ಸಕ್ಕರೆ, ಆ ಸಕ್ಕರೆ ಜೊತೆಗೆ ಒಂದು ಸ್ವಲ್ಪ ಚಕ್ಕೆನ ನಾನು ವಿಡಿಯೋ ಮಾಡೋದು ಮರೆತೆ, ಸಾರಿ. ಚಕ್ಕೆನೂ ಮತ್ತು ಸಕ್ಕರೆನೂ ಬಿಸಿ ನೀರೊಳಗೆ ಹಾಕಿ ಸ್ನಾನ ಮಾಡಿ, ಆಯಿತಾ. ಈ ಲಾವಂಚ ಅಂತಾರೆ, ಚಕ್ಕೆ ಅಂತಾರೆ. ನೀವು ಮನೇಲಿರೋ ಅಂಥ ವಸ್ತುಗಳೇ ನಿಮಗೆ ಆಲ್ಮೋಸ್ಟ್ ಈ ಹಾಲು ಹಸಿ ಹಾಲಾಗಬೇಕು, ಬಿಸಿ ಹಾಲನ್ನ ಯೂಸ್ ಮಾಡಬೇಡಿ, ಆಯಿತಾ. ಸಾಲದ ಬಾಧೆ ಇರೋರು ಹಸಿ ಹಾಲನ್ನ ನೀರೊಳಗೆ ಹಾಕ್ಬಿಟ್ಟು ಉಪಯೋಗಿಸಿ.
ಯಾಕೆ ಹಸಿ ಹಾಲು ಅಂತ ಹೇಳಿದ್ರೆ, ಕಾದಿರೋ ಹಾಲಿಗೆ ಇದಿರುತ್ತೆ, ಏನು ಅಗ್ನಿ ಬಿದ್ದಿರುತ್ತಲ್ವ, ಆದ್ದರಿಂದ ನಮಗೆ ಅದು ಫಲಿಸಲ್ಲ, ಅದರದ್ದು ಸತ್ವ ಕ್ಯಾನ್ಸಲ್ ಆಗಿಬಿಟ್ಟಿರುತ್ತೆ. ಆದ್ದರಿಂದ ನೀವು ಹಸಿ ಹಾಲನ್ನೇ ಉಪಯೋಗಿಸ್ಬೇಕು. ಹಸಿ ಹಾಲು ತರ್ತೀರಲ್ವ ಬೆಳಗ್ಗೆ, ಆಗ ಒಂದು ಸ್ವಲ್ಪ ಎತ್ತಿಟ್ಬಿಡಿ, ಒಂದು ಅರ್ಧ ಗ್ಲಾಸಷ್ಟು ಎತ್ತಿಟ್ಬಿಟ್ಟು ಆ ಹಾಲನ್ನ ತೆಗ್ದು ಸ್ನಾನ ಮಾಡೋ ನೀರಿಗೆ ಹಾಕಿ ಸ್ನಾನ ಮಾಡಿ. ಅಕಸ್ಮಾತು ನಿಮಗೆ ಅದೇ ನಮಗೆ ಯಾವಾಗಲೂ ದೃಷ್ಟಿಯಾಗಿದೆ, ತುಂಬ ಇದಾಗಿದೆ, ಆ ಥರ ಇರೋರು ಮನೇಲಿ ಯಾವಾಗಲೂ ಜಗಳ ಕಿತಾಪತಿ, ಮನೇಲಿ ಯಾವಾಗಲೂ ಕಿರಿಕಿರಿ, ಯಾರು ಹೇಳಿದ ಮಾತು ಕೇಳಲ್ಲ, ಏನು ಮಾಡೋದಪ್ಪ ಮನೇಲಿ, ಏನಾದ್ರು ಒಂದು ವಸ್ತು ತಗೊಂಡು ಅಂದ್ರೆ ಅವಳು ತಗೊಂಡ್ಳು ಅಂತ ಅಂತಾರೆ ನೋಡಿ, ಆ ಥರ ಒಂದಿರುತ್ತೆ. ಅವನು ಆ ಥರ ಮಾಡ್ತಾನೆ, ಅವ್ನಿಗೆ ಅಷ್ಟೊಂದು ಸಂಬಳ ಬಂದುಬಿಡ್ತೈತೆ, ಈ ಥರ ಎಲ್ಲ ಇರುತ್ತೆ. ಆ ಜನಗಳು ಆ ಅನ್ನೋದು ಜಾಸ್ತಿ ಇರುತ್ತೆ, ಅಂಥವ್ರಿಗೆ ದೃಷ್ಟಿ ಆಗ್ಬಿಟ್ಟಿರುತ್ತೆ. ಅವ್ರು ಏನು ಮಾಡ್ತಾಯಿದ್ರು ಆ ಮನೇಲಿ ನೆಮ್ಮದಿನೇ ಸಿಗ್ತಿರಲ್ಲ. ಏನೋ ಒಂದು ಕೆಲಸ ಅಂತ ಮಾಡ್ತಾಯಿರ್ತೀವಿ, ಅದಕ್ಕೊಂದು ನೆಮ್ಮದಿ ಅನ್ನೋದು ಸಿಕ್ಕಿರೋದಿಲ್ಲ. ಅದಕ್ಕೇನು ಮಾಡಬೇಕು ಅಂದರೆ, ಈ ಸಾಸಿವೆ ಇದೆಯಲ್ಲ, ಈ ಸಾಸಿವೆನ ಹಾಕ್ಕೊಂಡು ಸ್ನಾನ ಮಾಡಿ, ಗೊತ್ತಾಗುತ್ತೆ ಯಾವುದು ದೃಷ್ಟಿ ಯಾವುದು ಇದು ಅನ್ನೋದು, ಆಯಿತಾ. ಈ ಸಕ್ಕರೆದು ಹಾಲ್ದು ಎಲ್ಲ ಹೇಳಿದ್ನಲ್ವ, ನೀವು ಅದೇ ಥರನೇ ನೀವು ಮಾಡ್ಕೊಂಡು ಬಂದರೆ, ನೀವು ಅಂದರೆ ಎಲ್ಲನೂ ಒಂದೇ ಸತಿ ಹಾಕಬೇಡಿ, ಸಾಸಿವೆ ಹಾಲು ಸಕ್ಕರೆ ಎಲ್ಲ ಒಂದೇ ಸತಿ ಹಾಕಿ ಸ್ನಾನ ಮಾಡಬೇಡಿ, ಯಾವ್ದಾದ್ರು ಒಂದನ್ನು ಉಪಯೋಗಿಸ್ಬೇಕು. ನೀವು ಇದರ ದೃಷ್ಟಿಯಾಗಿದೆ ಅಂದರೆ ಸಾಸಿವೆ ಉಪಯೋಗಿಸಿ, ಇಲ್ಲ ಸೋಲು ಮತ್ತು ಇದೇ ಆಗ್ತಾಯಿದೆ ಅನ್ನೋದಿದ್ದರೆ ಸಕ್ಕರೆ ಉಪಯೋಗಿಸಿ, ಸಕ್ಕರೆ ಮತ್ತು ಚಕ್ಕೆ ಮತ್ತು ಸಾಲ, ಮನೇಲಿ ತುಂಬ ಸಾಲ ಜಾಸ್ತಿ ಆಗಿದೆ, ನಾವು ಸಾಲ ಫಸ್ಟ್ ತೀರಿಸ್ಕೊಬಿಡೋಣಪ್ಪ, ಆಮೇಲೆ ಮಿಕ್ಕಿದ್ದೇನಾರು ಮಾಡೋಣ ಅನ್ನೋರಿದ್ದರೆ ಹಾಲು ಉಪಯೋಗಿಸಿ, ಆಯಿತಾ. ಹಾಲನ್ನ ಹಾಕಿ ಸ್ನಾನ ಮಾಡಿ. ಅದನ್ನು ಮಾಡಿ ನೀವು ಮತ್ತೆ ಮನೆಗೆ ಗೊತ್ತಲ್ಲ, ಸ್ನಾನ ಮಾಡಿದ್ಮೇಲೆ ಧೂಪ ಗೀಪ ಎಲ್ಲ ಹಾಕಬೇಕು. ಒಂದು ನಿಂಬೆಹಣ್ಣೆಲ್ಲ ಇಳಿ ತೆಗೀರಿ, ಮನೆ ಬಾಗ್ಲಿಗೆ ತಗೊಂಡೋಗಿ ಒಂದು ಇಳಿ ತೆಗ್ದು ಬಾಗ್ಲಿಗೆ ಒಂದು ನಿಂಬೆಹಣ್ಣನ್ನ ಕಟ್ ಮಾಡಿ ಪೂಜೆ ಮಾಡಿ ಧೂಪ ಗೀಪ ಹಾಕಿ, ಧೂಪ ಒಂದು ಬಟ್ಲು ಸಾಂಬ್ರಾಣಿ, ಇವಾಗಂತೂ ಪುಡಿ ಸಾಂಬ್ರಾಣಿ ಬೆಂಕಿ ಕೆಂಡ ಎಲ್ಲೂ ಇರಲ್ಲ ನಮಗೆ ಸಾಂಬ್ರಾಣಿ ಹಾಕೋದಕ್ಕೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಬಟ್ಲು ಸಾಂಬ್ರಾಣಿನೇ ಸಿಗುತ್ತೆ, ಸಾರಿ ಬಟ್ಲು ಸಾಂಬ್ರಾಣಿನೇ ಸಿಗುತ್ತೆ. ಆ ಸಾಂಬ್ರಾಣಿ ಬಟ್ಲನ್ನೇ ತಗೊಂಡು ಬಂದು ಅದನ್ನೇ ಕಸ್ಬಿಟ್ಟು ಅದರೊಳಗೇ ಈ ಸಾಸಿವೆನ ಯೂಸ್ ಮಾಡಿ. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಕೈಯಲ್ಲೇ ನಿಮಗೆ ಅದು ಮಧ್ಯದಲ್ಲಿ ಹಿಂಗೆ ಹಾಕಿದ್ರೆ ಸಾಕು, ಅದು ಸಿಡಿಯುತ್ತಲ್ವ, ಅಷ್ಟೇ ಸಾಕು ನಮಗೊಂದು 10-15 ಸಿಡಿದ್ರೆ ಸಾಕು ದೃಷ್ಟಿ. ಆ ಥರನೂ ಮಾಡ್ಬೋದು. ಅದನ್ನು ಬಿಟ್ಟರೆ ನಿಮಗೆ ಮತ್ತು ಉಪ್ಪಿಂದು ಡಬ್ಬದ್ದು ಹೇಳ್ಕೊಡ್ತೀನಿ, ನೆಕ್ಸ್ಟು ಬರುತ್ತೆ ಅದನ್ನು. ಅದು ಉಪ್ಪಿನ ಡಬ್ಬ ನಾವು ಮನೇಲಿ ಯಾವಾಗಲೂ ಉಪ್ಪಿನ ಡಬ್ಬನ ಪ್ಲಾಸ್ಟಿಕ್ ಡಬ್ಬದಲ್ಲಿ ಮತ್ತು ಯಾವುದೋ ಕವರಲ್ಲಿ ಮತ್ತು ಇದರಲ್ಲೆಲ್ಲ ಉಪಯೋಗಿಸ್ತಾ ಇರ್ತೀವಲ್ವ ನಾವು. ಅದ್ರ ಬದಲಿಗೆ ನಾವು ಫಸ್ಟು ಗಾಜಿನ ಬಾಟ್ಲಲ್ಲಿ ಉಪ್ಪು ಉಪಯೋಗಿಸ್ಬೇಕು, ಇಲ್ಲ ಭರಣಿ ಸಿಗುತ್ತಲ್ವ ಭರಣಿ ಬಟ್ಲು ಅಂತ, ಅದ್ರಲ್ಲಿ ಉಪಯೋಗಿಸ್ಬೇಕು. ನಮ್ಗೆ ಅದಿಲ್ಲ ಅನ್ನೋಂಥವ್ರು ಈಗೇನಾದ್ರು ನಾವು ತಂದಿರ್ತೀವಲ್ಲ, ಅದು ಗಾಜಿನ ಬಾಟ್ಲು ಇದ್ದೇ ಇರುತ್ತೆ ನೋಡಿ. ನನಗೆ ಜೇನುತುಪ್ಪದ ಬಾಟ್ಲು ಮತ್ತು ಡಾಬಾ ಇದ್ರದ್ದು ಖರ್ಜೂರದ್ದು ಹನಿ ಇರುತ್ತಲ್ಲ, ಅದ್ರ ಬಾಟ್ಲು ಎರಡು ಒಂದೊಂದಿತ್ತು, ಅದನ್ನೇ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅದರೊಳಗೆ ಒಂದು ನಾಲ್ಕು ಲವಂಗ ಹಾಕಿ ಅವು ಮುಚ್ಚಿಡಬೇಕು, ಲವಂಗ ಯಾರಿಗೂ ಕಾಣಿಸ್ಬಾರ್ದು. ಆ ಥರ ನಾವು ಅಡುಗೆಗೆ ಉಪಯೋಗಿಸ್ತೀವಲ್ಲ, ಅದಕ್ಕೆ ಮಾತ್ರ ಹಾಕಿ ಲವಂಗನ. ಮತ್ತು ಇದು ಉಪ್ಪಿಂದು ದೃಷ್ಟಿ ಹೋಗೋದಕ್ಕೆ ಕಲ್ಲುಪ್ಪು, ಇದನ್ನು ಉಪಯೋಗಿಸೋಗಿಲ್ಲ. ಇದರೊಳಗೆ ಏನು ನೀವು ಹಾಕೋದು ಬೇಡ. ಸುಮ್ಮನೆ ಒಂದು ಚಿಕ್ಕ ಬಾಟ್ಲಿಗೆ ಒಂದು ಉಪ್ಪು ತುಂಬಿ ಜನ ಓಡಾಡೋದು ಕಾಣಿಸ್ಬೇಕು, ಯಾರಾದ್ರು ಮನೆ ಒಳಗಡೆ ಬಂದರೆ ಕಾಣಿಸ್ಬೇಕು, ಆ ಥರ ಒಂದು ಜಾಗಕ್ಕೆ ಇದನ್ನ ಇಡಿ. ಮತ್ತು ಇದನ್ನು ತಿಂಗ್ಳಿಗೊಂದು ಸತಿನೋ ಇಲ್ಲ ನಿಮ್ಮ ಕೈಲಿ ಯಥಾಸ್ಥಿತಿ ನಿಮ್ಮ ವಾರಕ್ಕೊಂದು ಸತಿನೋ ಅದನ್ನು ವಾಶ್ ಬೇಷನ್ ಇದೆಯಲ್ಲ ಅದರೊಳಗೆ ಹಾಕಿ ನೀರು ಹಾಕಿ ಹೋಗಿಸ್ಬಿಡಿ. ಇಲ್ಲ ವಾಶ್ರೂಮ್ಗಾದರೂ ಹಾಕಿದ್ರೂ ನಡೆಯುತ್ತೆ, ಅದನ್ನು ಹಾಕಿ ಪ್ಲಸ್ ಮಾಡಿಬಿಡಿ. ಈ ಉಪ್ಪಂತೂ ಅಡುಗೆ ಮನೇಲಿ ಉಪಯೋಗಿಸೋ ಉಪ್ಪಿಗೆ ಲವಂಗ ಹಾಕಿಡಿ. ಮತ್ತು ಅಡುಗೆ ಮನೇಲಿ ಉಪಯೋಗಿಸೋಂಥ ಡಬ್ಬಕ್ಕೆ ಲವಂಗ ಹಾಕಿಡಿ. ಅದನ್ನು ಹೊರಗಡೆ ಎಲ್ಲೂ ಚೆಲ್ಲೋಕ್ಕೆಲ್ಲ ಹೋಗ್ಬೇಡಿ, ಅದೇ ಸಪ್ರೇಟ್ ಇಟ್ಕೊಳ್ಳಿ. ಇದು ದೃಷ್ಟಿ ಹೋಗೋಕ್ಕಿರೋದು ಮಾತ್ರ ನಾವು ವಾಶ್ರೂಮಲ್ಲೋ ಇಲ್ಲ ವಾಶ್ ಬೇಷನಲ್ಲೋ ಹಾಕಿ ನೀರು ಪ್ರೆಸ್ ಮಾಡಿ ಹೋಗಿಸ್ಬಿಡಿ, ದೃಷ್ಟಿ ಆಗುತ್ತೆ. ಅದು ಅವಾಗವಾಗ ದೃಷ್ಟಿ ಕಳೆಯುತ್ತೆ. ಇದು ಮಾತ್ರ ಅಡುಗೆ ಮನೆಗೆ ಉಪಯೋಗಿಸೋದೇ ಬೇರೆ ಸಪ್ರೇಟಾಗಿ ಇಟ್ಕೊಳ್ಳಿ. ಇನ್ನು ಬಿಳಿ ಸಾಸಿವೆ ದೃಷ್ಟಿ ಹೋಗೋಕ್ಕೆ ನಾವು ದೇವ್ರ ಮನೇಲಿ ಧೂಪ ಗೀಪ ಎಲ್ಲ ಹಾಕ್ತೀವಲ್ಲ, ಅದಕ್ಕೆ ಯೂಸ್ ಮಾಡಬೇಕು. ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು. ಇದನ್ನು ನೋಡ್ಕೊಳ್ಳಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. Thank you friends, ಇಷ್ಟೊತ್ತು ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. Thank you.